ಹೆಣ್ಣು ಒಂದು ಮನಸ್ಸು ಮಾಡಿದರೆ ಭೂಮಿಯ ಮೇಲೆ ಸ್ವರ್ಗ ನಿರ್ಮಾಣವಾಗುತ್ತಂತೆ. ಶ್ರೀಮತಿ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಮೇಡಮ್ ಅವರು ಬೀದರ್ನಲ್ಲಿ ಕಾಲಿಟ್ಟಿದಾಗ ನಿಜಕ್ಕೂ ಆ ಒಂದು ಬಡಾವಣೆಗೆ ಎಂತ ಒಂದು ಕಳೆ ಬಂದಿದೆ ಅಂದ್ರೆ
ನನ್ನ ಹೆಸರು ಸುಲೋಚನಾ ಅಂದಿ. ಫಸ್ಟ್ ಟೈಮ್ ಮೇಡಮ್ ಇನ್ಸ್ಟಾದಾಗ ಮತ್ತು ಫೇಸ್ಬುಕ್ದಾಗ ಎಲ್ಲಾ ಕಡೆ ಹೆಲ್ಪ್ ಮಾಡೋದು ನೋಡ್ದೆವು, ಕಾಂಟ್ಯಾಕ್ಟ್ ಮಾಡ್ದೇವು ಸರ್. ಮಾಡಿ ನಮ್ದು ಏರಿಯಾ ಮೇಡಮ್ ಹಿಂಗೆ ಗರೀಬ್ ಕಾಲನಿ ಅಂತಂದು, ಹಿಂಗೆ ಭಾಳ ಕಷ್ಟ ಅದ, ನೀರಿಲ್ಲ ಮತ್ತು ಕಂಬ ಇಲ್ಲ, ಅದ್ರ ವ್ಯವಸ್ಥೆ ಮಾಡ್ಕೊಡ್ರಿ ಮೇಡಮ್ ಅಂತಂದು ನಾವು ಫೋನ್ ಹಚ್ಚಿ ಮೇಡಮ್ಗೆ ಹೇಳ್ ಸರ್. ಹೇಳ್ದಿ ಒಂದು ದಿವಸದಾಗ ಮೇಡಮ್ ಅವರು ಆ ಸಂಬಂಧಪಟ್ಟಿಂದ ಇಲಾಖೆದವ್ರಿಗೆ ಹೇಳಿದ್ರು.
नमस्ते। बहुत अच्छा हुआ मैडम, बहुत अल्लाह का शुक्र है, तुम बहुत बड़ा शुक्रिया करे पानी का। हमें बहुत तकलीफ जा रही थी, बुढ़े आदमी को बहुत दुआ मिलती है तुम्हारे को, देखो।
ಬೀದರ್ ನಗರದ ಗರೀಬ್ ಕಾಲೋನಿಯಲ್ಲಿ ಸುಮಾರು ವರ್ಷಗಳಿಂದ ಅಲ್ಲಿನ ಜನರು ಸಮಸ್ಯೆಗಳನ್ನು ಅಕ್ಕ ನಾಗಲಕ್ಷ್ಮಿ ಅವರಿಗೆ ತಿಳಿಸಿದಾಗ ಕೂಡಲೇ ಅದನ್ನು ನಗರಸಭೆಯವರು ಎಚ್ಚೆತ್ತುಕೊಂಡು ಕೆಲಸ ಮಾಡಲು ಶುರು ಮಾಡಿರುತ್ತಾರೆ. ಬಡವರ ಬಡಾವಣೆಗೆ ಭಾಗ್ಯ ಬಂದಿದೆ. ನಮ್ಮ ಅಕ್ಕ ನಾಗಲಕ್ಷ್ಮಿ, ಸದಾ ನೀವು ಹೀಗೆ ಬಡವರ ಪಾಲಿಗೆ ಬೆಳಕಾಗಿ ಎಂದು ಆಶಿಸಿದ ಬಡಾವಣೆಯ ಜನರು.
ಡಾ. ನಾಗಲಕ್ಷ್ಮಿ ಮೇಡಮ್ ಅವರಿಗೆ.